ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ ಮೊರಾರ್ಜಿ ಹಾಗೆ ಆದರ್ಶ ವಿದ್ಯಾಲಯ ಅಪ್ಲಿಕೇಶನ್ ಕರೀತಾರೆ. ಸೊ ನಿಮಗೆ ಆ ಒಂದು ಎಕ್ಸಾಮ್ಗೆ ಹೆಲ್ಪ್ ಆಗಲಿ ಅಂತಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಒಂದು ಇಂಗ್ಲೀಷ್ ವಿಷಯದ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ನಿಮಗೆ ಮುಂಬರುವಂಥ ಎಕ್ಸಾಮ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಒಂದು ಲೈವ್ ಕ್ಲಾಸಸ್ ಇರ್ಬೋದು ಅಥವಾ ಒಂದು ರೆಕಾರ್ಡೆಡ್ ಕ್ಲಾಸಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ವಿದ್ಯಾರ್ಥಿಗಳೇ, ಶುರು ಮಾಡೋಣ. ಫಸ್ಟ್ ಕ್ವಶನ್ ನೋಡಿ, she used her she used her brave and dispose live grenade ಅಂತ ಇದೆ. Identify the adjective. ನೋಡಿ, ಇದರೊಳಗೆ ಎಡ್ ಅಡ್ಜೆಕ್ಟಿವ್ ಅಂತಂದ್ರೆ ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಸಾಕಷ್ಟು ಸಲ ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ. ಅಂದರೆ noun, pronoun, adjective, adverb, verb, preposition ಈ ಥರ ಒಂದು ಟಾಪಿಕ್ ಮೇಲೆ ಸರಿಯಾಗಿ ಸಾಕಷ್ಟು ಸಲ ಕ್ವಶನ್ಸ್ಗಳಾಗಿದ್ದಾವೆ. ಸೊ ಹಾಗಾಗಿ ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನುವಂಥ ಒಂದು ಗ್ರಾಮರನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ನಿಮಗೆ ಎಕ್ಸಾಮಿಗೆ ತುಂಬ ಹೆಲ್ಪ್ ಆಗುತ್ತೆ. ಇದಕ್ಕೆ ನೋಡಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬೇರ್ ಆ್ಯಂಡ್ ಲೀವ್ ಅನ್ನೋದು ಸರಿಯಾದ ಉತ್ತರ. Option A is the right answer. Okay, next ನೋಡಿ, flowing water is called. Option A float, stream, tear, fly ಅಂತ ಇದೆ. ಫ್ಲೋವಿಂಗ್ ವಾಟರ್ ಅಂತಂದರೆ ಹರಿಯುವಂಥ ನೀರು ಯಾವುದಾಗಿದೆ, ಅದಕ್ಕೆ ಏನಂತ ಕರೀತಾರೆ? ಫ್ಲೋಟ್, ಸ್ಟ್ರೀಮ್, ಟಿಯರ್, ಫ್ಲೈ ಅಂತ ಇದೆ. Flowing water is called as stream ಅಂತ ಕರೀತಾರೆ. Option B is the right answer. Okay, next ನೋಡಿ, Daman was ready to die for his friend. The sentence emphasises ಅಂತ ಇದೆ. ಕಾಷನ್, ಸ್ಟೇಟ್ಮೆಂಟ್, ಸ್ಯಾಕ್ರಿಫೈಸ್, ಸೆಲ್ಫಿಶ್ ಅಂತ ಇದೆ. ಈ ಒಂದು ವ್ಯಾಖ್ಯೆ ಯಾವ ಒಂದು ಕಮೆಂಡನ್ನು ಕೊಡ್ತಾ ಇದೆ ಅಂದರೆ ಯಾವುದನ್ನು ಸೂಚಿಸ್ತಾ ಇದೆ ಅಂತ ಹೇಳಿದರೆ, ಅಂದರೆ ದಮನ್ ಅನ್ನುವಂಥ ಒಬ್ಬ ವ್ಯಕ್ತಿ ತನ್ನ ಫ್ರೆಂಡಿಗೋಸ್ಕರ ಸಾಯಲಿಕ್ಕೂ ರೆಡಿಯಾಗಿದ್ದ ಅಂತ ಅನ್ನುವಂಥ ಒಂದು ವಾಕ್ಯದ ಅರ್ಥ. ಹಾಗಾದರೆ ಇದು ಏನಾಗಿದೆ ಅಂತ ಕೇ ಅಂದರೆ ಯಾವ ಥರ ಒಂದು ವ್ಯಾಖ್ಯದ ಪ್ರಕಾರವಾಗಿದೆ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಇದೊಂದು ಸ್ಯಾಕ್ರಿಫೈಸ್ ಅಂದರೆ ತ್ಯಾಗವನ್ನು ಮಾಡ್ತಿದ್ದಾನೆ, ಹೌದಾ? ತನ್ನ ಫ್ರೆಂಡಿಗೋಸ್ಕರ ಅವನು ತ್ಯಾಗವನ್ನು ಮಾಡಲಿಕ್ಕೆ ರೆಡಿಯಾಗಿದ್ದಾನೆ, ಅದಕ್ಕೆ ಸ್ಯಾಕ್ರಿಫೈಸ್ ಅಂತಂತೇಳಿ ಹೇಳ್ತೀವಿ. ಓಕೆ, ನೆಕ್ಸ್ಟ್ ನೋಡಿ, the sun sets ಇನ್. ನೋಡಿ, ಸನ್ ರೈಸ್ ಅಂತಂದರೆ ಸೂರ್ಯ ಉದಯಿಸುವುದು, ಸನ್ಸೆಟ್ ಅಂತಂದರೆ ಸೂರ್ಯ ಮುಳುಗುವುದು. ಯಾವ ದಿಕ್ಕಿನಲ್ಲಿ? ವೆಸ್ಟ್, ಈಸ್ಟ್, ಸೌತ್, ನಾರ್ತ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವೆಸ್ಟ್ನಲ್ಲಿ. West is the right answer, ಪಶ್ಚಿಮ. ಓಕೆ, ನೆಕ್ಸ್ಟ್ ನೋಡಿ, the moon shines at night. The word shine is an adverb, a pronoun, a verb, a noun ಅಂತ ಇದೆ. The right answer is option C, Verb ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, I saw dash man and dash egg. Dash man was old. Fill fill blanks with suitable article ಅಂತ ಇದೆ. ಸೊ ಇದಕ್ಕೆ ಆಪ್ಷನ್ ಎ ಬಂದುಬಿಟ್ಟು a, an and and an, option B the, a and an, option C a, a, the ಅಂತ ಇದೆ, option D a, an and the ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ option D is the right answer. Option D is the right answer. ಓಕೆನಾ? ಅಂದರೆ I saw a man and an egg, the man was old ಅಂತ ಇದೆಯಲ್ಲ, option D is the right answer. Okay, next ನೋಡಿ ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್ ನೋಡಿ, the suffix for the word bright is. Bright ಇದರ ಒಂದು ಸಫಿಕ್ಸ್ ವರ್ಡ್ ಏನಾಗುತ್ತೆ ಅಂತ ಕೇಳಿದ್ದಾರೆ. ಬ್ರೈಟ್ ಇದರ suffix word bright. Okay, brightness, brightless, brightest, brightable ಅಂತ ಇದೆ. The right answer is brightness. Option A is the right answer. Okay, next ನೋಡಿ, the past tense form of sleep is slept, spell, slept, slipped, sleeps ಅಂತ ಇದೆ. The right answer is option B slept. Slept is the right answer, slept. Okay, next ನೋಡಿ, the short form of the word have not is haven't, have not ಅಂದರೆ ಇಲ್ಲಿ ಯಾವುದು ಶಾರ್ಟ್ ಫಾರ್ಮ್ ಅಂತಂತ ಕೇಳ್ತಿದ್ದಾರೆ ಇಲ್ಲಿ. The right answer is ಬಂದುಬಿಟ್ಟು option C haven't. Haven't is the right answer. Next ನೋಡಿ, Kausika realised that dash. Option A, option A ಬಂದುಬಿಟ್ಟು could win anything by force, he was powerful king, he was dynamic king, could not win anything by force ಅಂತ ಇದೆ. The right answer is option D could not win anything by force is the right answer. Next ನೋಡಿ, question number thirty one, the plural form of person is. Persons ಅಂದರೆ ಇದಕ್ಕೆ ಪ್ಲುರಲ್ ಪ್ಲುರಲ್ ಫಾರ್ಮ್ ಅಂತ ಕೇಳ್ತಾ ಇದ್ದಾರೆ. The right answer is person. ಇದಕ್ಕೆ ಏನಾಗುತ್ತೆ ಅಂತ ಕೇಳಿದಾಗ ಆಪ್ಷನ್ ಸಿ ಪೀಪಲ್. ಪರ್ಸನ್ ಅಂತಂದ್ರೆ ಒಬ್ಬ ವ್ಯಕ್ತಿ, ಪೀಪಲ್ ಅಂತಂದರೆ ಜನರು. So option C is the right answer. Okay, next ನೋಡಿ, The opposite word of the word like is. Like ಅಂದರೆ ಏನಂತ ಕೇಳಿದ್ದಾರೆ, ಇದಕ್ಕೆ opposite word like. Okay, the right answer is option D, dislike. Like, dislike. Okay, next ನೋಡಿ, the a place where the students study, school, house, hospital, bus station. ನೋಡಿ, ವಿದ್ಯಾರ್ಥಿಗಳು ಅಭ್ಯಾಸ ಮಾಡುವಂಥ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. The right answer is ನೋಡಿ ಸ್ಕೂಲ್, ಹೌದಾ? ನೆಕ್ಸ್ಟ್ ನೋಡಿ, the grapes tasted sour, identify the adjective. Grapes sour, tasted salty ಅಂತ ಇದೆ. The right answer is option B, sour. Option B is the right answer. Next question ನೋಡಿ, ಅಲ್ಟರ್ಲೆಸ್ ಅಂದರೆ ರೀಅರೇಂಜ್ the, ನೋಡಿ ಇಲ್ಲಿ ರೀಅರೇಂಜ್ ಇದನ್ನು ಸ್ವಲ್ಪ ಇಲ್ಲಿ ವರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ ನೋಡಿ, ಅಲ್ಟರ್ ಅಂತ ಆಗೋದಿಲ್ಲ ಇದು ನೋಡಿ, ಇದನ್ನು ಸ್ವಲ್ಪ ಸೆಂಟೆನ್ಸನ್ನು ಕೊಟ್ಟಿದ್ದಾರೆ. ಇದರೊಳಗೆ ನಾವು ಒಂದು ವರ್ಡನ್ನು ರಚನೆ ಮಾಡಬೇಕು, ಅದು ಯಾವುದಾಗತ್ತೆ ಅಂತ ಕೇಳಿದ್ದಾರೆ. ದ ಇದನ್ನು ನಾವು ಕರೆಕ್ಟಾಗಿ ಜೋಡಿಸಿದಾಗ ಆಪ್ಷನ್ ಸಿ ರಿಸಲ್ಟ್ಸ್ ಅಂತ ಇದೆಯಲ್ಲ, ಇದು ಸರಿಯಾದ ಉತ್ತರ. Write the me feminine gender of the word husband, wife, aunt, sister in law, lady ಅಂತ ಇದೆ. The right answer is option A, wife is the right answer. Wife, option A is the right answer. Next ನೋಡಿ, the prefix of the word pilot is pilot. Option B auto pilot is the right answer. Auto pilot, pilot, auto pilot. Okay, next ನೋಡಿ, dash is motto of Ramakrishna Mission. The right answer is work is worship. Work is worship is the right answer. The rhyming word of soil is coin, coil, voice, join ಅಂತ ಇದೆ. The right answer is option B, coil, soil, coil. Okay, next question. Next question, rare, uncommon, unusual, common. Identify the odd one out. ಗುಂಪಿಗೆ ಸೇರದೇ ಇರುವಂಥದ್ದು ಯಾವುದು ಇದರೊಳಗೆ ಅಂತ ಕೇಳಿದ್ದಾರೆ. The right answer is option C, common. Common is the right answer. Okay students, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching once again Kunabi brothers.